ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳೇ, ಒಂದು ಮಾಧ್ಯಮದ ಮುಖಾಂತರ ತಮ್ಮಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದು ಏನಪ್ಪ ಅಂದರೆ, ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯ ಎರಡನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ, ಜೊತೆಗೆ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ 140ನೇ ಜಯಂತಿಯ ಅಂಗವಾಗಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಅಂಗವಾಗಿ ಇದೇ 24ರಂದು ಸೋಮವಾರ ಮೈಸೂರು ಪುರಭವನದಲ್ಲಿ ನಮ್ಮ ದಲಿತ ಕಣ್ಮಣಿಗಳಾದ ಶ್ರೀ ಶ್ರೀನಿವಾಸ ಪ್ರಸನ್ನವರು ಹಾಗೂ ಮಂಟೆಲಿಂಗಯ್ಯನವರು ಮತ್ತು ಧ್ರುವನಾರಾಯಣವರು ಹಾಗೂ ಕೆ ಶಿವರಾಮ್ರವರು ಇವರ ಒಂದು ನುಡಿನಮನ ಕಾರ್ಯಕ್ರಮ ಹಾಗೂ 2023 ಮತ್ತು 24ನೇ ಸಾಲಿನ PUC ಹಾಗೂ SLC ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ನೀಡಿ ಅವರಿಗೆ ಒಂದು ಅಕ್ಕ ಅಕಾಡೆಮಿಯ ಡಾಕ್ಟರ್ ಶಿವಕುಮಾರ್ ಅವರ ಒಂದು ಮೂಲಕ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಒಂದು ಅನುಕೂಲ ಆಗುವ ಹಾಗೆ ಅವರಿಂದ ಒಂದಷ್ಟು ಹಿತನುಡಿಗಳನ್ನ ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಇನ್ನಿತರ ಸಂಘಟನೆಕಾರರು ಹಾಗೂ ಮೈಸೂರಿನ ಎಲ್ಲ ನಮ್ಮ ಮೂಲ ನಿವಾಸಿಗಳು ಏನಿದ್ದೀರಿ, ಮೂಲ ನಿವಾಸಿಗಳು ಹಾಗೂ ಎಲ್ಲ ತಾಲೂಕು ಮಟ್ಟದ ಪದಾಧಿಕಾರಿಗಳು ಮತ್ತು ರಾಜ್ಯ ಮಟ್ಟದ ಪದಾಧಿಕಾರಿಗಳು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಯನ್ನು ಮಾಡಿಕೊಡ್ಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಮೈಸೂರು ಉರಿಲಿಂಗಪೆದ್ದಿ ಮಠ ಹಾಗೂ ಯತೀಂದ್ರ ಅವರು ಮತ್ತು ಡಾಕ್ಟರ್ SC ಮಹಾದೇವಪ್ಪನವರು ಬರ್ತಾರೆ. ಮತ್ತು ನಮ್ಮ ಈಗ ನೂತನ ಸಂಸದರು ಯದುವೀರ್ ಒಡೆಯರವರು ಬರ್ತಾ ಇದ್ದಾರೆ, ಮಹಾರಾಜರು. ಹಾಗೆ ನಮ್ಮ ಏನು ಅಕ್ಕ ಅಕಾಡೆಮಿಯವರು ಡಾಕ್ಟರ್ ಶಿವಕುಮಾರ್ ಅವರು ಬರ್ತಾರೆ. ಜೊತೆಗೆ ಹರೀಶ್ ಗೌಡರು ಹಾಗೂ ಮೈಸೂರಿನ ಲೋಕಲ್ MLAಗಳು ಏನಿದ್ದಾರೆ, MLAಗಳೆಲ್ಲ ಭಾಗಿಯಾಗೋ ಒಂದು ಕಾರ್ಯಕ್ರಮ ಇದೆ. ಯಾವುದೇ ರೀತಿಯಲ್ಲಿ ಜಾತಿ ತಾರತಮ್ಯ ಇಲ್ಲದೆ, ಯಾವುದೇ ಪಕ್ಷಾತೀತವಿಲ್ಲದೆ ಎಲ್ಲ ರಾಜಕೀಯ ಮುಖಂಡರು ಹಾಗೂ ಸಂಘಟನೆಕಾರರು, ವಿಚಾರವಂತರು ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮುಖ್ಯವಾಗಿ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯ ಅವರು ಹಾಗೂ ಸಂಘಟನೆಯ ಗೌರವಾಧ್ಯಕ್ಷರಾದ ಸಂಪತ್ ಕುಮಾರ್ ಅವರು ಮತ್ತು ಕಾರ್ಯಾಧ್ಯಕ್ಷರಾದ ದೇವಿಕುಮಾರ್ ಅವರು ಹಾಗೂ ರಾಜ್ಯ ಸಮಿತಿಯ ಎಲ್ಲ ನಾಯಕರು ಮತ್ತು ನಮ್ಮ ಸಂಘಟನೆ 26 ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಇದೆ. 26 ಜಿಲ್ಲೆಯ ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದು ನಮಗೆ ಒಂದು ಸಂತೋಷದ ವಿಚಾರ. ಹಾಗೆ ಇನ್ನಿತರ ಸಂಘಟನೆಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ನಾನು ಕೇಳ್ತೀನಿ. ಜೊತೆಗೆ ಅವತ್ತಿನ ದಿನ ನಮ್ಮ ಮೈಸೂರು ಪುರಭವನದ ಮುಂಭಾಗ ಇರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಒಂದು ಪುಷ್ಪನಮನವನ್ನು ಸಲ್ಲಿಸಿ, ಜೊತೆಗೆ ನಮ್ಮ ಕೃಷ್ಣರಾಜ ಒಡೆಯರವರ ಜಯಂತಿನೂ ಕೂಡ ಹಮ್ಮಿಕೊಂಡಿರೋದ್ರಿಂದ ಅವರ ಒಂದು ಪ್ರತಿಮೆಗೂ ಕೂಡ ಒಂದು ಪುಷ್ಪನಮನವನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೇವೆ ಸರ್. ಅದೇನಪ್ಪ ಅಂತಂದರೆ, ನಮ್ಮ ದಿವಂಗತ ಮಂಟೆಲಿಂಗಯ್ಯನವರಿಗೆ ಕ್ರಾಂತಿಯ ಜ್ಯೋತಿ ಅಂತೇಳಿ ನಾನು ಒಂದು ಇದನ್ನು ಪೋಸ್ಟ್ನ ಮಾಡಿದ್ದೆ. ಹಾಗೆ ನಮ್ಮ ಶ್ರೀನಿವಾಸ್ ಪ್ರಸಾದನವರಿಗೆ ಸಮುದಾಯದ ಜ್ಯೋತಿ ಅಂತೇಳಿ ಒಂದು ಇದು ಹಾಕಿದೆ. ಜೊತೆಗೆ ಧ್ರುವ ನಾರಾಯಣನವರಿಗೆ ಸಹನೆಯ ಜ್ಯೋತಿ ಅಂತೇಳಿ ಹಾಕಿದೆ. ಕೆ ಶಿವರಾಮ್ರವರಿಗೆ ಬಡವರ ಜ್ಯೋತಿ, ನಮ್ಮ ಸಿದ್ಲಿಂಗ ಸ್ವಾಮಿ ದಲಿತ ಕವಿ ಅಂತೇಳಿ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಸಿದ್ಲಿಂಗ ಸ್ವಾಮಿ ಅವರಿಗೆ ಗಾಯನ ಜ್ಯೋತಿ ಅಂತೇಳಿ ಕೊಟ್ಟಿದೆ. ಜೊತೆಗೆ ಸಮಾಜದಲ್ಲಿ ಪ್ರಕಾಶಮಾನವಾದ ಬೆಳಕನ್ನು ಚೆಲ್ಲಿ ಹಾರಿ ಹೋದ ಜ್ಯೋತಿಗಳು ಇನ್ನು ನೆನಪು ಮಾತ್ರ ಅಂತ ಹೇಳಿ ಒಂದು ಪೋಸ್ಟರ್ನ ಕೂಡ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದು. ಸರ್, ನಮಗೆ ಈಗ ದಕ್ಷಿಣ ಭಾಗದಲ್ಲಿ ಒಂದು ಬೆನ್ನೆಲುಬಾಗಿ, ಇಡೀ ದಲಿತ ಸಮುದಾಯಕ್ಕೆ ಹಿಂದುಳಿದ ವರ್ಗದವರಿಗೆ ಒಂದು ಬೆನ್ನೆಲುಬಾಗಿ ಇದ್ದಂಥ ವ್ಯಕ್ತಿಗಳು ಇವತ್ತಿನ ದಿನ ಸಾಲಾಗಿ ಹೋಗ್ಬಿಟ್ರು ಕೆಲವು ತಿಂಗಳುಗಳ ಅವಧಿಗಳಲ್ಲಿ. ಮೊದಲಿಗೆ ನಮ್ಮ ಮಂಟೆಲಿಂಗಯ್ಯನವರು, ಆನಂತರ ಧ್ರುವಣ್ಣ ಅವರು, ಕೇಶವರಾಮ್ ಅವರು, ಪ್ರಸಾದಣ್ಣವರು, ಹೀಗೆ ಒಬ್ಬೊಬ್ಬರಾಗಿ ನಾವು ಕಳ್ಕೊತಾ ಬರ್ತಾ ಇದ್ವಿ. ಎಲ್ಲೋ ಒಂದು ಕಡೆ ದಕ್ಷಿಣ ಭಾಗದಲ್ಲಿ ತಬ್ಲಿತನ ಕಾಡೋಂಗೆ ಶುರುವಾಗಿದೆ. ಈ ರೀತಿ ಒಂದು ನೋವಿನಲ್ಲಿ ನಾವಿದ್ದಂಥ ಸಮಯದಲ್ಲಿ ನಮಗೆ ಈಗ ಒಂದು ಆಸರೆಯಾಗಿ ನಿಂತಿರ್ತಕ್ಕಂಥವ್ರು ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಡೀ ಸಮುದಾಯಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ, ಮುಂದೆನೂ ಕೂಡ ಇರ್ತಾರೆ ಅಂತೇಳಿ ನಾವು ಆಶಿಸ್ತೀವಿ. ಜೈ ಭೀಮ್.